ಗಣೇಶ ಹಬ್ಬದ ಶುಭಾಶಯಗಳು.
ಗಣೇಶ ಹಬ್ಬದ ಶುಭಾಶಯಗಳು.
ಗೈಸ್, ಮಲೇಷ್ಯಾದಲ್ಲಿ ಬಿಲ್ಡಿಂಗ್ ನೋಡೋದೇ ಒಂದು ಮಜಾ. ತಪ್ಪಿ ಯಾವುದೋ ಬೇರೆ ಫ್ಲೋರ್ಗೆ ಹೋಗಿ ಇವಾಗ ಬಟರ್ ಫ್ಲೋರ್ಗೆ ಬಂದಿದ್ದೀವಿ ನೋಡಿ. ಕನ್ಫ್ಯೂಷನ್, 1M1 ಅಂತ, 2M2 ಅಂತ ಏನೇನೋ ಇದೆ ಲಿಸ್ಟಲ್ಲಿ, ಸೊ ಗೊತ್ತೇ ಆಗಲಿ. Guys, welcome to my YouTube channel. ನನ್ನ ಯೂಟ್ಯೂಬ್ ಹೆಸರು ಮಂಜು ರಮೇಶ್ ಕನ್ನಡ ವ್ಲಾಗ್ಸ್. ಸೊ ನಾವು ಮಲೇಷ್ಯಾದಲ್ಲಿ ಗಣೇಶ ನೋಡಕ್ ಬಂದಿದ್ದೀವಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಗಣೇಶ ಚೌತಿಯ ಶುಭಾಶಯಗಳು. ಒಳಗೆ ಹೋಗೋಣ ಬನ್ನಿ, ದೇವ್ರ ದರ್ಶನ ಮಾಡೋಣ. ನೋಡಿ.
மற்றும் இங்க ஐட்டம் டீ வேற கொடுத்துருக்காங்க. அவங்களுக்கு நல்ல உள்ளங்கள் நன்கொடை வழங்கியிருக்கீங்க, நல்ல சேவைகள் செய்திருக்கீங்க. ஆலயத்தின் தலைவர் சார்பாக, உறுப்பினர்கள் சார்பாக உங்கள் அனைவருக்கும் நன்றி, நன்றி, terima.
Guys, ದೇವ್ರ ದರ್ಶನ ಅಂತೂ ಮಸ್ತ್ ಚಲೋ ಆಯ್ತು. ಇವಾಗ KL ಸೆಂಟ್ರಿಗೆ ಹೋಗ್ತಾ ಇದೀವಿ. ಇಲ್ಲೇ ಹತ್ರ ಇದೆ ಅಂತೆ, ಟೆಂಪಲ್ ಹತ್ರನೇ. ಸೊ ಅದಕ್ಕೆ ಹೋಗ್ತಾ ಇದೀವಿ. ಆರುಷ್, ಹೇಗಾಯ್ತು ದರ್ಶನ?
ಚೆನ್ನಾಗಾಯ್ತು.
ಎಲ್ಲರಿಗೂ ವಿಶ್ ಮಾಡು. ಗಣೇಶ ಹಬ್ಬದ ಶುಭಾಶಯಗಳು.
ಗಣೇಶ ಹಬ್ಬದ ಶುಭಾಶಯಗಳು.
ಫುಲ್ ಸೆಕ್ಯೂರಿಟಿ ಇಟ್ಟಿದ್ದಾರೆ, ಆಂಬ್ಯುಲೆನ್ಸ್ ಎಲ್ಲ ಸೇಫ್ಟಿ ವೈಸ್ ಎಲ್ಲ ಇಟ್ಟಿದ್ದಾರೆ. ಎಲ್ಲ ಮೂರ್ತಿಗಳು ಇಟ್ಟಿದ್ದಾರೆ, ಚೆನ್ನಾಗಿದೆ. ನಡ್ಕೊಂಡ್ ಮುಂದೆ ಬರ್ತಾ ಇದ್ವಿ, ಮತ್ತೊಂದು ಟೆಂಪಲ್ ಸಿಕ್ತು. ಸೊ ಒಳಗಡೆ ಹೋಗ್ತಾ ಇದೀವಿ. ಫ್ರೆಶ್ ಹೂ ಎಷ್ಟ್ ಚೆನ್ನಾಗಿದೆ ನೋಡಿ. ಗೈಸ್, ಮಲೇಷ್ಯಾದಲ್ಲಿ ಬಿಲ್ಡಿಂಗ್ ನೋಡೋದೇ ಒಂದು ಮಜಾ ನೋಡಿ. ಗೈಸ್, KL ಸೆಂಟ್ರಿಗೆ ಬಂದ್ವಿ. ಇಲ್ಲೆಲ್ಲ ಇಂಡಿಯನ್ ಸ್ಟೋರ್ಗಳು ಸಿಗ್ತವೆ ನೋಡಿ.
KL centre mall ಒಳಗಡೆ ಬಂದ್ವಿ. ನನ್ನ ಮಗಂಗೆ ಒಂದು ಸ್ವಲ್ಪ ಸ್ಕೂಲ್ ಶೂ ತಗೊಳ್ಳೋದಿದೆ. ಸೊ ಸ್ಕೂಲ್ ಎಲ್ಲಿ ಸಿಗುತ್ತೆ ನೋಡೋಣ ಬನ್ನಿ. KL centre mall ತುಂಬ ಚೆನ್ನಾಗಿದೆ, ಎಲ್ಲ ಸಿಗುತ್ತೆ ಇಲ್ಲಿ. ಸ್ವಲ್ಪ ಮ್ಯಾಕ್ಸ್ ಒಳಗೆ ಹೋಗಿ ನೋಡ್ಕೊಂಡ್ ಬರೋಣ ಏನೇನು ಕಲೆಕ್ಷನ್ ಇಟ್ಟಿದ್ದಾರೆ ಅಂತ ಹೇಳಿ. ಲಾಸ್ಟ್ ಟೈಮ್ ಬಂದಿದ್ವಿ, ಅಷ್ಟೇನು ಕಲೆಕ್ಷನ್ಸ್ ಇರಲಿಲ್ಲ. ಈ ಸಲ ಮಾತ್ರ ತುಂಬ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಸೊ ಆಫರ್ನು ಇಟ್ಟಿರ್ತಾರೆ, ಮಕ್ಕಳಿಗೆಲ್ಲ ತುಂಬ ಆಫರ್ಸ್ ಇಟ್ಟಿರ್ತಾರೆ, ಟೀ ಶರ್ಟ್, ಶರ್ಟ್ ಎಲ್ಲ. ಸೊ ನೋಡ್ರಿ, ಚೆನ್ನಾಗಿದೆ. ಮ್ಯಾಕ್ಸಲ್ಲಿ ಶಾಪಿಂಗ್ ಆಯಿತು, ಬಿಲ್ಲೆಲ್ಲ ಮಾಡಿದ್ವಿ. ಇವಾಗ ಬಾಟಾಕ್ಕೆ ಹೋಗ್ತೀವಿ ಶೂ ತಗೊಳಕ್ಕೆ. ಬನ್ನಿ. ತಪ್ಪಿ ಯಾವುದೋ ಬೇರೆ ಫ್ಲೋರಿಗೆ ಹೋಗಿ ಇವಾಗ ಬಾಟಾ ಶೋರೂಮ್ ಫ್ಲೋರಿಗೆ ಬಂದಿದ್ದೀವಿ ನೋಡಿ. ಕನ್ಫ್ಯೂಷನ್, 1M1 ಅಂತ, 2M2 ಅಂತ ಏನೇನೋ ಇದೆ ಲಿಫ್ಟಲ್ಲಿ. ಸೊ ಗೊತ್ತೇ ಆಗಲಿಲ್ಲ. ಫೈನಲಿ ಬಾಟಾ ಶೋರೂಮ್ ರೀಚ್ ಆದ್ವಿ.
ಈ ಬಾಟಾ ಶೋರೂಮ್ ಎಲ್ಲ ಮಾಲ್ಗಳಲ್ಲಿಯೂ ಇರುತ್ತದೆ, ಯಾಕಂದ್ರೆ ಇಲ್ಲಿಯ ಜನ ಬಹಳ ಬಾಟಾ ಶೂಸ್ ಬಳಸ್ತಾರೆ.
ಗೈಸ್, ಬಾಟಾದಲ್ಲಿ ಸೈಜ್ ಸಿಗ್ಲಿಲ್ಲ, ಅದಕ್ಕೆ ಡೆಕತ್ಲೋನಿಗೆ ಬಂದಿದ್ದೀವಿ. ಇಲ್ಲಾದ್ರೂ ಸಿಗುತ್ತಾ ನೋಡೋಣ. ನೋಡಿ ಗೈಸ್, ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇದಾವೆ. ಆ ಕಡೆ ಇದೆ ಸ್ವಿಮ್ ವೇರ್. ಗೈಸ್, ಇದೆಲ್ಲ ಮಕ್ಕಳದು ಸ್ವಿಮ್ ಸೂಟ್ಗಳು. ಆಲ್ರೆಡಿ ಸಿಕ್ತು ಶೂ. ಇಲ್ಲಿ ಎಲ್ಲ ನಾವೇ ಬಿಲ್ ಮಾಡ್ಕೊಳ್ಳೋದು, ಸೆಲ್ಫ್ ಬಿಲ್ಲಿಂಗ್. ಇಲ್ಲಿ ಮಲೇಷ್ಯಾದಲ್ಲಿ ಬಾಸ್ಕಿನ್ ರಾಬಿನ್ಸ್ ಐಸ್ ಕ್ರೀಮ್ ಬಹಳ ಫೇಮಸ್.
ಗೈಸ್, ಶೂ ತಗೊಂಡಾಯ್ತು, ಸ್ವಿಮ್ ಸೂಟ್ ತಗೊಂಡಾಯ್ತು. ಸೊ ಇವಾಗ ಊಟಕ್ಕೆ ಹೊಂಟಿದ್ವಿ MTRಗೆ. ಬನ್ನಿ. ಇದೆ ನೋಡಿ MTR hotel. ಎಲ್ಲ ನಮ್ಮ ಇಂಡಿಯನ್ ಫುಡ್ ಸಿಗುತ್ತೆ ಇಲ್ಲಿ, ಚೆನ್ನಾಗಿರುತ್ತೆ. MTR ಅಲ್ಲಿ ರವಾ ದೋಸೆ, ನೀರ್ ದೋಸೆ, ಒಂದು ಸ್ಪೆಷಲ್ ಮೀಲ್ಸ್ ಆರ್ಡರ್ ಮಾಡಿದೀವಿ. ನಂದು ಆನಿಯನ್ ರವಾ ಬಂತು. ಗೈಸ್, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ಮನೆಗೆ ಹೋಗ್ತಾ ಇದೀವಿ ಇವಾಗ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನನ್ನ ಮಗನೂ ಹೇಳ್ತಾನೆ ಇವಾಗ.
ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಮಾಡಿ.
Thank you.
Thank you.